ಇತಿಹಾಸ ಪ್ರಸಿದ್ಧ ಕಾಪು ಮಾರಿಯಮ್ಮನ ದೇಗುಲ ಶ್ರೀ ಹೊಸಮಾರಿಗುಡಿ ದೇವಸ್ಥಾನ ಜೀರ್ಣೋದ್ಧಾರಗೊಳ್ತಿದ್ದು, ಮೊಗವೀರ ಸಂಘಟನೆಗಳ ಮಹಾಸಭಾ ದಕ್ಷಿಣ ಕನ್ನಡ ಮೊಗವೀರ ಸಂಘ ರಿಜಿಸ್ಟರ್ಡ್ ಮತ್ತು ಕಾಪು ನಾಲ್ಕು ಪಟ್ನ ಮೊಗವೀರ ಸಭಾ ಹಾಗೂ ಮಹಿಳಾ ಮಂಡಳಿ ಇವರ ನೇತೃತ್ವದಲ್ಲಿ ಕಾಪು ಶ್ರೀ ಲಕ್ಷ್ಮೀ ಜನಾರ್ದನ ದೇವಸ್ಥಾನದಲ್ಲಿ ಅರ್ಚಕ ಜನಾರ್ದನ್ ತಂತ್ರಿ ಮತ್ತು ಕಾಪು ಶ್ರೀ ಹೊಸಮಾರಿಗುಡಿ ದೇವಸ್ಥಾನದಲ್ಲಿ ಪ್ರಧಾನ ಅರ್ಚಕ ವೇದಮೂರ್ತಿ ಶ್ರೀನಿವಾಸ್ ತಂತ್ರಿ ಕಲ್ಯ ಮೊಗವೀರ ಸಮುದಾಯಕ್ಕೆ ಅಪಾರ ಮತ್ಸ್ಯ ಸಂಪತ್ತು ದೊರಕುವಂತಾಗಲಿ ಮತ್ತು ಅಮ್ಮನ ದಯೆಯಿಂದ ಅತಿ ಹೆಚ್ಚು ಮೊಗವೀರ ಬಂಧುಗಳು ಕಾಪುವಿನ ಅಮ್ಮನ ಮಕ್ಕಳು ತಂಡಕ್ಕೆ ಸೇರ್ಪಡೆಯಾಗಲಿ ಎಂದು ಪ್ರಾರ್ಥಿಸಿದರು. ಕಾಪುವಿನ ಅಮ್ಮನ ಮಕ್ಕಳು ತಂಡಕ್ಕೆ ಸೇರ್ಪಡೆಯಾಗಲು ಮನವಿ ಪತ್ರವನ್ನು ಕಾಪು ಕ್ಷೇತ್ರದ ಶಾಸಕರು, ಜೀರ್ಣೋದ್ಧಾರ ಸಮಿತಿಯ ಕಾರ್ಯದರ್ಶಿಯಾದ ಗುರ್ಮೆ ಶೆಟ್ಟಿ ಮತ್ತು ಅಧ್ಯಕ್ಷರಾದ ಕೆ ವಾಸುದೇವ್ ಶೆಟ್ಟಿ ಮೊಗವೀರ ಮಹಾಸಭಾದ ಪದಾಧಿಕಾರಿಗಳಿಗೆ ಹಸ್ತಾಂತರ ಮಾಡಿದರು.
ಕಾಪು ಮಾರಿಯಮ್ಮ ದೇವಸ್ಥಾನದ ಜೀರ್ಣೋದ್ಧಾರದ ಸಮಯಡು ಎಂಕಲ್ನ ಸಮಾಜ ಶೀರು ನಮ್ಮ ಶೀರುಡು ಬತ್ತಿನ ಉಪ್ಪಳ ಮುಟ್ಟ ನಮ್ಮ ಮೊಗವೀರ ಸಮಾಜದ ಪೂರ ದಕ್ಷಿಣ ಕನ್ನಡ ಮೊಗವೀರ ಸಂಘದ ಪೂರ ಪ್ರತಿನಿಧಿಗಾಯ್ತಲ್ಲ ಇಂಕ್ಲು ಮಾತರೆಲ್ಲ ಮುಲ್ಪದ ವಿಷಯನ ತೆರಿಪಾದದ್ದು ಆಯ್ನಾತ್ ಜಾಸ್ತಿ ಸಂಖ್ಯೆಡ್ ಈ ಜಾಗಕ್ಕೆ ಬರ್ಪಿಲ್ಲಕ್ಕ ಅಂಚನೆ ಇಡೀ ಬರ್ಪಿನ ದೇಣಿಗೆಗೆ ಎಂಕ್ಲು ಪೂರ ಸಮಾಜ ಬಾಂಧವ್ಯರ ಮಾತಾಡಲ್ಲ ಅಕಲ್ನ ಕೈತಲ್ ಬೋದುದು ಅಕಲ್ ಎಂಕಲ್ನ ಮುಲ್ಪದ ಪತ್ರವನ್ನು ಅಕಲಿಗೆ ಕೊರ್ದುದು ಹೆಚ್ಚಿನ ಸಂಖ್ಯೆಡ್ ಬರ್ತದೆ, ಹೆಚ್ಚಿನ ದೇಣಿಗೆಯನ್ನು ಎಂಕ್ಲು ಸಂಗ್ರಹ ಮಲ್ಪರೆಗ್.